Nanjanagudu ಕ್ಷೇತ್ರದಲ್ಲಿ ಮೈಕ್ರೋ ಫೈನಾನ್ಸ್ನ ಹಾವಳಿಯಿಂದ ಐವತ್ತಕ್ಕೂ ಹೆಚ್ಚು ಫಲಾನುಭವಿಗಳು ಗ್ರಾಮ ಬಿಟ್ಟು ಹೋಗಿದ್ದಾರೆ. ಕೆಲವು ಗ್ರಾಮಗಳಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಂತಹ ಘಟನೆಗಳು ನಡೆದರೂ ಕೂಡ ಗ್ರಾಮಗಳಿಗೆ ಹೋಗಿ ಸಾಂತ್ವನ ಹೇಳಿದ್ದೀರಾ ಎಂದು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ ಅವರ ವಿರುದ್ಧ ಮಾಜಿ ಕಾಂಪೋಸ್ಟ್ ನಿಗಮ ಅಧ್ಯಕ್ಷ ಹಾಗೂ ಬಿಜೆಪಿ ಮುಖಂಡ ಎಸ್ ಮಹದೇವಯ್ಯ ಆಕ್ರೋಶ ಹೊರಹಾಕಿದ್ದಾರೆ. Najanagudu ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎರಡು ವರ್ಷಗಳು ಕಳೆದರೂ ಈವರೆಗೆ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಸಂಬಂಧ ಒಂದು ಸಭೆಯನ್ನಾದರೂ ಸಚಿವರು ಕರೆದಿಲ್ಲ. ಮೈಸೂರು ಜಿಲ್ಲಾ ಕಚೇರಿಗೆ ಮಾತ್ರ ಬಂದು ಹೋಗುತ್ತಾರೆ. ಇದುವರೆಗೂ ತಾಲೂಕುಗಳಲ್ಲಿ ಕೆಡಿಪಿ ಸಭೆಯನ್ನು ಸಹ ಮಾಡಿಲ್ಲ ಎಂದು ಆಪಾದಿಸಿದರು. ತಾಲೂಕು ಕಚೇರಿಗಳಲ್ಲಿ ರೈತರ ಹಾಗೂ ಸಾರ್ವಜನಿಕರ ಕೆಲಸಗಳು ಆಗುತ್ತಿಲ್ಲ. ಸಾರ್ವಜನಿಕರು ಹೋದರೆ ಅಧಿಕಾರಿಗಳು ಸಾಬೂಬು ಹೇಳುತ್ತಾರೆ. ಯಾವುದೇ ಕೆಲಸಗಳು ಆಗುತ್ತಿಲ್ಲ. ಪ್ರತಿಯೊಂದು ಕಚೇರಿಯಲ್ಲಿ ಭ್ರಷ್ಟಾಚಾರ. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರೈತರ ಕೆಲಸಗಳು ಮಾಡಿಕೊಡದೆ ವಿನಾಕಾರಣ ಅಲೆದಾಡಿಸುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ವೃಷಭೇಂದ್ರಪ್ಪ, ಮಂಜು, ವೀರಶೈವ ತಾಲೂಕು ಅಧ್ಯಕ್ಷ ಸಿಂಧುವಳ್ಳಿ ಕೆಂಪಣ್ಣ, ಕಪ್ಪಸೋಗೆ ರವಿ, ಉಮೇಶ್ ಮೋದಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವ್ರನ್ನೆಲ್ಲ ವಿಶೇಷವಾಗಿ ಒಂದು ಸಭೆ ಕರೆದು, ತುರ್ತಾಗಿ ಸಭೆ ಕರೆದು, ನೋಡಿ ನಮ್ಗೆ ಸರ್ಕಾರದ ಡೈರೆಕ್ಷನ್ ಬರೋ ತನಕ ನೀವು ಯಾವುದೇ ವಿಧವಾದ ವಸೂಲಾತಿಗೆ ಹೋಗಕ್ ಕೂಡ್ದು ಅಂತ ಹೇಳಿ, ನೀವು ವಸೂಲಾತಿ ಮಾಡೋದು ಅಂತಂದ್ರೆ ನಿಮ್ಗೆ ನಮ್ಮ ಪೊಲೀಸ್ನವ್ರಿಗೆ ಹೇಳಿ ನಾವು ಕ್ರಮ ತಗೋಬೇಕಂತ ಅಂತಕ್ಕಂಥ ಒಂದು ಆಶೆ ಆದೇಶವನ್ನ concern head of the department ಮಾಡಬೇಕು. ಐದರ್ ಜಿಲ್ಲಾಧಿಕಾರಿಗಳು ಮಾಡಬೇಕು, ಇಲ್ಲ ತಹಶೀಲ್ದಾರ್ ಮಾಡಬೇಕು. ಇವರು ಮಾಡ್ತಾ ಇಲ್ಲ. ಇವ್ರಿಗೇನು ಹೋದ್ರೆ ಈ ಥರ ಬಿಡಿ ಅಂತಕ್ಕಂಥ ತಾತ್ಸಾರದ ಮನೋಭಾವನೆ ಅವ್ರಿಗೆ, ಅಧಿಕಾರಿಗಳಿಗೆ. ಇವತ್ತು ಒಂದು ಕುಟುಂಬ ಒಂದು ಊರು ಬಿಟ್ಟು ಹೋಗ್ತೀನಿ ಅಂತಂದ್ರೆ ಅವ್ರ ಕಷ್ಟ ಎಷ್ಟಿದೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಮೈಕ್ರೋ ಫೈನಾನ್ಸ್ ಇವ್ರ ಇವರ ಒಂದು ಬ್ಯಾಂಕು ಬೆಳೀಲಿ, ನಮ್ಮ ಬ್ಯಾಂಕು ವೃದ್ಧಿಯಾಗ್ಲಿ ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು, ಆಮೇಲೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಗಾರರುಗಳು ನಮಗ್ ಕೆಲಸ ಕೊಡ್ಲಿ, ನಮಗ್ ಕೆಲಸ ಸಿಕ್ಲಿ ಅಂತ ಹೇಳ್ಬಿಟ್ಟು ಪಾಪ ಎಲ್ಲಾರು ಹಳ್ಳಳ್ಳಿಗಳು ಸುತ್ತಿ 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 ಎಲ್ರಿಗೂ ವಸೂಲಾತಿಗೋಸ್ಕರ ಅವ್ರಿಗೆಲ್ಲ ತುಂಬಾ ತೊಂದರೆ ಕೊಡ್ತಾರೆ. ಕೊಡುವಾಗ ಕೊಟ್ಬಿಡ್ತಾರೆ, ಅವರೇ ಬಂದು ತಕೊಂಡ್ಬಿಡ್ತಾರೆ. ನಮ್ಮ ಮನೆ ನಮ್ಮ ಹತ್ರಕ್ಕೆ ಬಂದು ನೀವು ಬ್ಯಾಂಕ್ಗೆ ಬಂದು ತಕೊಳ್ಳಿ ಅಂತ ಕೊಟ್ಬಿಡ್ತಾರೆ. ವಸೂಲಾತಿ ಮಾಡುವಾಗ ಅವ್ರವ್ರ ಮನೆ ಇವರೇ ಹೋಗಿ ವಸೂಲಾತಿ ಮಾಡಿ ಅವ್ರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ನೋಡಿದ್ದೇವೆ. ಜೊತೆಗೆ ಮಲ್ಕುಂಡಿನಲ್ಲಿ ಒಬ್ರು ಕೃಷ್ಣಮೂರ್ತಿ ಅಂತ ಒಬ್ಬರು ಸತ್ತೋಗ್ಬಿಟ್ರು. ಆಮೇಲೆ ಅಂಬಳೆನಲ್ಲಿ ಒಬ್ರು ಶಶಿಕಲಾ ಅನ್ನೋರು ಸತ್ತೋಗ್ಬಿಟ್ರು. ಈ ಸತ್ತೋಗಿರ್ತಕ್ಕಂಥ ಮನೆಗಳಿಗೆಲ್ಲ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಏನಾದ್ರೂ ಭೇಟಿ ಕೊಟ್ಟು ಸಾಂತ್ವನ ಹೇಳಿದಾರಾ? ಜಿಲ್ಲಾ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು Najanagudu ಕ್ಷೇತ್ರದಲ್ಲಿ, Najanagudu ತಾಲೂಕಿನಲ್ಲಿ ಡೆವಲಪ್ಮೆಂಟ್ಸ್ ವರ್ಕ್ ಬಗ್ಗೆ ಎರಡು ವರ್ಷ ಆಯ್ತು, ಏನಾರು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಇಲ್ಲಿ ಸಭೆ ಮಾಡಿದಾರ ಅವರು? ಸಭೆ ಮಾಡಿಲ್ಲ. ಬರ್ತಾರೆ, ಮೈಸೂರಲ್ಲಿ ಜಿಲ್ಲಾಧಿಕಾರಿಗಳ ಆಫೀಸಲ್ಲಿ ಕರ್ಕೋತಾರೆ, ಮಾತುಕತೆ ಆಡ್ತಾರೆ, ಹೊಟ್ಟೋಯ್ತಾರೆ.